Hello guys, welcome back to my channel. So guys, ಎಲ್ಲರೂ ಕೂಡ ಮೊದಲೇ ಗೊತ್ತಿದೆ, ಅಂದರೆ ಭಾನುವಾರ ದಿನ ಸಾಯಂಕಾಲ 6 ಗಂಟೆಗೆ ನಮ್ಮ ಒಂದು ಬಿಗ್ ಬಾಸ್ ಸೀಸನ್ 11 ಏನಿದೆ, ಸೊ ಕಿಚ್ಚ ಸುದೀಪ್ ಅವತ್ತಿನ ಗ್ರ್ಯಾಂಡ್ ಓಪನಿಂಗ್ ನಡೆಸ್ತೇವೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಪ್ರೋಮೋದಲ್ಲಿ ಕೂಡ ತೋರಿಸಿದ್ದಾರೆ. ಬಟ್ ಆದರೂ ಕೂಡ ಏನಂದರೆ ಇವಾಗ ಎಲ್ಲರೂ ತಲೆಯಲ್ಲಿರೋಂಥ ಕ್ವಶನ್ ಏನಂತಂದರೆ, ಅಂದರೆ ಪ್ರೋಮೋದಲ್ಲಿ ತೋರಿಸ್ದಂಗೆ ಮತ್ತು ಪ್ರೆಸ್ ಮೀಟಲ್ಲಿ ಕೂಡ ಹೇಳ್ದಂಗೆ ಈ ಒಂದು ಸೀಸನ್ ಇರುವಂಥ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಸ್ವರ್ಗ ಮತ್ತು ನರಕ ಅಂದ್ಬಿಟ್ಟು. ಸೊ ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಕೂಡ ಅಂದರೆ ಪ್ರೆಸ್ ಮೀಟಲ್ಲಿ ಕೂಡ ಮೆನ್ಷನ್ ಮಾಡಿ ಹೇಳಿದರು ಸುದೀಪ್ ಸರ್ ಅವರು, ಅಂದರೆ ಟೋಟಲ್ ಬಂದು ಎರಡು ಮನೆಗಳ ಥರ ಇರುತ್ತೆ, ಅಂದರೆ ಒಂದು ಸ್ವರ್ಗ ಇರುತ್ತೆ, ಇನ್ನೊಂದು ಬಂದು ನರಕ ಇರುತ್ತೆ. ಸೊ ತುಂಬ ಜನರ ತಲೆ ಕೂತ್ಕೊಂಡ್ಬಿಟ್ಟಿರ್ತದೆ ಇವಾಗ, ಅಂದರೆ ಯಾವ ರೀತಿ ಇರ್ಬೋದು ಬಿಗ್ ಬಾಸ್ ಮನೆ, ಸೊ ಸಪ್ರೇಟ್ ಎರಡು ಮನೆ ಇರುತ್ತೆ ಅಥವಾ ಒಂದೇ ಮನೆಯಲ್ಲೇ ಬಂದ್ಬಿಟ್ಟು ಎರಡು, ಅಂದರೆ ಇವಾಗ ಸ್ವರ್ಗ ನರಕ ಎರಡು ಕೂಡ ಮಾಡಿರ್ತಾರೆ ಅಂದ್ಬಿಟ್ಟು. ಸೊ ನಮಗೆ ಸ್ವಲ್ಪ ಫೋಟೋ ಸಿಕ್ಕಿದೆ, ಬಟ್ ಅಂದರೆ ಅಫಿಷಿಯಲಿ 100% ಇದೇ ಮನೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮಗೆ ಸಿಕ್ಕಿರೋ ಫೋಟೋಸ್ ಥರ ನೋಡಿಕೊಂಡ್ರೆ ಫೋಟೋ ಆಗ್ತಾ ನೋಡ್ತಿರ್ಬೋದು. ಈ ಫೋಟೋ ಬಂದು ಸ್ವರ್ಗದ ಅಂತ ಅಂದ್ಬಿಟ್ಟು, ಅಂದರೆ ಇದು ಸೇಮ್ ಬಿಗ್ ಬಾಸ್ ಮನೇಲಿ ಟೋಟಲ್ ಬಂದು ಎರಡು ಕಂಪಾರ್ಟ್ಮೆಂಟ್ ಥರ ಮಾಡ್ಕೊಂಡಿರ್ತಾರೆ. ಒಂದು ಸೈಡ್ ಬಂದು ಸ್ವರ್ಗ ಇರುತ್ತೆ, ಇನ್ನೊಂದು ಸೈಡ್ ಬಂದು ನರಕ ಇರುತ್ತೆ. ಸೊ ಈ ಫೋಟೋ ಬಂದು ನರಕದ್ದು. ಸೊ ಈ ರೀತಿ ಫೋಟೋ ಅಂದರೆ ಇದ್ರೆ ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು ಇದು, ಯಾಕಂದರೆ ಅಫಿಷಿಯಲ್ 100% ಇದೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ ಗೊತ್ತಿದೆ ಅಂತಂದರೆ ಹಿಂದಿ ಬಿಗ್ ಬಾಸ್ ಸೀಸನ್ 13 ಅಥವಾ 14 ಅನ್ಸುತ್ತೆ. ಸೊ ಅದರಲ್ಲೂ ಕೂಡ ಸೇಮ್ ಕಾನ್ಸೆಪ್ಟಲ್ಲೇ ಮಾಡಿದ್ರು ಅವರು ಕೂಡ. ಅಂದರೆ ಇವಾಗ ಒಂದು ಹೆಲ್ ಮತ್ತು ಹೆವನ್ ಅಂದ್ಬಿಟ್ಟು ಅದೇ ಕಾನ್ಸೆಪ್ಟಲ್ಲೇ ಮಾಡಿದ್ರು. ನಿಮ್ಗೆ ಗೊತ್ತಿರ್ಬೋದು ಲಾಸ್ಟ್ ಸೀಸನ್ ಆಯಿತು, ಅದಕ್ಕಿಂತ ಹಿಂದಿನ ಸೀಸನ್ ಆಯಿತು, ಎಲ್ಲ ಟಾಸ್ಕ್ಗಳನ್ನು ಕೂಡ ನಮ್ಮ ಕನ್ನಡದವ್ರು ಏನಿದ್ದಾರೆ ತಮಿಳು ತೆಲುಗು ಅಲ್ಲೇ ಅಂದರೆ ಆ ಸೈಡಿನ ತೊಗೊಂಬಂದ್ಬಿಟ್ಟು ಇಲ್ಲಿ ನಡ್ಸ್ಕೊಡ್ತಾ ಇದ್ರು. ನಾನು ತುಂಬ ಸಲ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ಅಂದರೆ ಇವಾಗ ಲಾಸ್ಟ್ ಸೀಸನ್ ಅಂತ ವೀಡಿಯೋಸಲ್ಲಿ. ಸೊ ನೋಡೋಣ ಮನೇಲಿ ಏನೇನಿದೆ ಅಂದ್ಬಿಟ್ಟು. ಈಗ ಸ್ವರ್ಗ ನೋಡ್ತಾ ಇರ್ಬೋದು ನೀವು, ಸ್ವಿಮ್ಮಿಂಗ್ ಪೂಲ್ ಇದೆ, ಇನ್ಫ್ಯಾಕ್ಟ್ ರೋಡೆಲ್ಲ ಸಖತ್ತಾಗಿದೆ, ಕೂತ್ಕೊಳ್ಳೋ ಗಾರ್ಡನ್ ಗಿರ್ಡನ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಈಚ್ ಅಂದರೆ ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಈಚೆಗಿರುವಂಥ ಒಂದು ವ್ಯೂ ಕೂಡ ಕಾಣಿಸುತ್ತೆ ಸಖತ್ತಾಗಿ. ಬಟ್ ಇಲ್ಲಿ ನರಕ ಅಂತ ನೋಡಿದ್ರೆ ಅಷ್ಟೊಂದೆಲ್ಲ ಏನೂ ಇಲ್ಲ. ಏನಪ್ಪ ಅದು ಜೈಲ್ ಕಂಬಿಗಳ ಥರ ಕಂಬಿಗಳನ್ನ ಹಾಕಿದ್ದಾರೆ. ಮತ್ತು ಅಂದರೆ ಅವ್ನ ನರಕ ಏನಿದೆ, ಆ ನರಕ ಬಿಟ್ಬಿಟ್ಟು ಈಚೆ ಬರೋಕ್ಕಾಗಲ್ಲ. ಸೊ ಮಿಡಲಲ್ಲಿ ಒಂದು ಕ್ಯಾಮ್ರಾ ಇಟ್ಟಿದ್ದಾರೆ, ಗೋಡೆ ಮೇಲೆ ಕೂಡ ಕ್ಯಾಮ್ರಾಗಳನ್ನ ಹಾಕಿದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ಹಾಕಿರೋಂಥ ಲೈಟ್ ಕೂಡ ಅಂದರೆ ಏನು ಲೈಟ್ ಕೂಡ ಸೇಮ್ ಬ್ರೌನ್ ಕಲರ್ ಬರುತ್ತಲ್ವ, ಕಂದು ಬಣ್ಣದ ಅದೇ ಥರದೇ ಹಾಕಿದ್ದಾರೆ. ಕೂತ್ಕೊಳ್ಳೋಕೆ ಸೋಫಾನೂ ಇಲ್ಲ, ಸುಮ್ಮನೆ ಕಟ್ಟಿಗೆದು ಹಾಕಿದ್ದಾರೆ. ಮತ್ತು ಅದು ಕಟ್ಟೆ ಕೂಡ ಮಾಡಿದ್ದಾರೆ ನೋಡಿದ್ರೆ. ಸೊ ತುಂಬ ಕಷ್ಟ ಆಗುತ್ತೆ ನರಕದಲ್ಲಿ ಇರೋಕ್ಕೆ. ಸೊ ಯಾರು ಇರ್ತಾರೋ ಏನೋ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಸ್ವರ್ಗ ನೋಡಿದ್ರೆ ಅಂದರೆ ಈಚೆ ಕಡೆದು ಮಾತ್ರ ಇದೆ ಇರೋದು, ಬಟ್ ಮನೆ ಒಳಗಡೆ ಯಾವ ರೀತಿ ಇದೆ ಅಂದ್ಬಿಟ್ಟು ಗೊತ್ತಿಲ್ಲ ನಮಗೆ. ಸೊ ಸ್ವರ್ಗ ಸಖತ್ತಾಗಿದೆ, ಅಂದರೆ ಈಚೆ ಕೂತ್ಕೊಳ್ಳೋ ಗಾರ್ಡನಿಂಗ್ ಆಯಿತು, ಸೋಫಾ ಗೀಫ್ ಎಲ್ಲನೂ ಕೊಟ್ಟಿರ್ತಾರೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಸಖತ್ತಾಗಿರುತ್ತೆ. ಇನ್ಫ್ಯಾಕ್ಟ್ ವಾಕ್ ಮಾಡೋಕ್ಕೈತೆ ಎಲ್ಲನೂ ಕೂಡ ಆಯಿತು. ಸೊ ನರಕ ಸ್ವರ್ಗ ಕಂಪೇರ್ ಮಾಡಿಕೊಂಡ್ರೆ ಅಂದರೆ ಸ್ವರ್ಗನೇ ಬೆಟರ್ ಯಾವಾಗಲೂ ಕೂಡ, ಅದಕ್ಕೆ ಅಲ್ವಾ ಸ್ವರ್ಗ ಅಂತ ಕರೆಯೋದು ಅದಕ್ಕೆ. ಸೊ ನೋಡೋಣ ಏನಿರುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡಿದ್ರೆ ಕಟ್ಟಿಗೆ ಇದೆ, ಚೇರ್ಸ್ ಇದೆ, ಕೂತ್ಕೊಳ್ಳೋಕೆ ಅದು ಸೋಫಾ ಸೆಟ್ ಆಯಿತು, ಮತ್ತು ಅದು ಇದಿರೋ ಬೆಡ್ ಇರುತ್ತಲ್ಲ ಅದು ಕೂಡ ಕಟ್ಟಿಗೆದು ಹಾಕಿದ್ದಾರೆ. ಮಿಡಲಲ್ಲಿ ಒಂದು ಕ್ಯಾಮ್ರಾ ಇಟ್ಟಿದ್ದಾರೆ. ನೋಡೋಣ ಏನಿರುತ್ತೆ ಅಂದ್ಬಿಟ್ಟು. ಗೈಸ್, ನಿಮಗೆ ಇದು ನೋಡ್ಬಿಟ್ಟು ಏನು ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಇವಾಗಲೇ ಹೇಳ್ತಾ ಇದ್ದೀನಿ, ಅಫಿಷಿಯಲ್ 100% ಇದೇ ಥರ ಇರುತ್ತೆ ಅಂತಲ್ಲ. ಇವಾಗ ಅಂದರೆ ಬಿಗ್ ಬಾಸ್ ಸೀಸನ್ 13 ಅಥವಾ 14 ಹಿಂದಿಯಲ್ಲಿ ಏನಾಗಿತ್ತು, ಸೊ ಅದು ಕಂಪೇರ್ ಮಾಡ್ಕೊಂಡು ನೋಡಿದರೆ ಸೇಮ್ ಇದೇ ಥರ ಇರ್ಬೋದು ಅಂದ್ಬಿಟ್ಟು ಒಂದು ನ್ಯೂಸ್ ಇರೋದು ನಮ್ಮ ಹತ್ರ. ಓಕೆ ಗೈಸ್, ಅದಾದಮೇಲೆ ಇನ್ನೂ ಸ್ವಲ್ಪ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ನೀವು ಮೊದಲೇ ಗೊತ್ತಿರ್ಬೋದು, ಸೆಪ್ಟೆಂಬರ್ 29ಕ್ಕೆ ಶುಕ್ರವಾರ ದಿನ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಮಗೆ.
ಸೊ ಅಂದರೆ ಅದು ಗೊತ್ತಿರೋ ಒಂದು ಡಾನ್ಸಸ್ ಇರುತ್ತೆ ಅದರಲ್ಲಿ, ಅಂದರೆ ಸ್ವಲ್ಪ ಆ್ಯಕ್ಟಿಂಗ್ಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಮತ್ತು ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಅಂದರೆ ಕಿಚ್ಚ ಸುದೀಪ್ ಅವರು ಬಂದು ಆ ಒಂದು ಮನೆ ಟೂರ್ನ ಕೂಡ ಮಾಡ್ತಾರೆ. ಅಂದರೆ ಮೊದಲನೇದಾಗಿ ಆ ದೇವಿ ಇದಿರುತ್ತೆ, ದೇವಿ ವಿಗ್ರಹ ಇರುತ್ತಲ್ಲ, ಅಲ್ಲೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಸೊ ಪೂರ್ತಿ ಮನೆ ತೋರಿಸ್ಕೊಡ್ತಾರೆ. ಈ ಸತಿ ಒಂದು ಬಿಗ್ ಬಾಸ್ ಸೀಸನ್ 11ರ ಮನೆ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಸೊ ಅಂದರೆ ಸೆಪ್ಟೆಂಬರ್ 27ನೇ ತಾರೀಕು ಆ ಒಂದು ಡ್ಯಾನ್ಸ್ ಶೂಟ್ ಏನಿರುತ್ತಲ್ವ, ಸೊ ಆ ಒಂದು ಡ್ಯಾನ್ಸ್ ಶೂಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಅಪ್ಡೇಟ್ ಇದೆ. ಅಂದರೆ ಹಿಂದಿನ ಕಂಟೆಸ್ಟೆಂಟ್ಗಳಾಯಿತು ಅಥವಾ ಬೇರೆ ಬೇರೆ ಸಪೋರ್ಟ್ ಮಾಡಿರುತ್ತೆ, ಸೊ ಅವರೆಲ್ಲರೂ ಕೂಡ ಬಂದು ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ಬೋದು. ಅದು ಬಂದು ಸೆಪ್ಟೆಂಬರ್ 27ನೇ ತಾರೀಕು ಶುಕ್ರವಾರ ಶೂಟಿಂಗ್ ಆಗುತ್ತಂತೆ. ಅದಾದಮೇಲೆ ಗೈಸ್, ಅಂದರೆ ಸೆಪ್ಟೆಂಬರ್ 28ನೇ ತಾರೀಕೆ ಆ ಒಂದು ಅಂದರೆ ಒಂದು ಹೋಮ್ ಟೂರ್ ಏನಿದೆಯಲ್ಲ, ಕಿಚ್ಚ ಸುದೀಪ್ ಅವ್ರ ಮನೇಲಿ ಹೋಗಿ ತೋರಿಸೋದು. ಸೊ ಅಂದರೆ ಅದ್ರದ್ದೊಂದು ಶೂಟಿಂಗ್ ಆಗುತ್ತೆ ಅಂದ್ಬಿಟ್ಟು ಅಪ್ಡೇಟ್ ಇದೆ. ಸೊ ಅದಾದಮೇಲೆ ಸೆಪ್ಟೆಂಬರ್ 28ನೇ ತಾರೀಕು ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ಗಳು ಹೋಗ್ತಾರೆ. ಮತ್ತು ಸೆಪ್ಟೆಂಬರ್ 29ಕ್ಕೆ ಅದನ್ನು ಬಂದು ಟೆಲಿಕಾಸ್ಟ್ ಆಗುತ್ತೆ. ಅಂದರೆ ಪ್ರತಿಯೊಂದು ಸೀಸನಲ್ಲಿ ಕೂಡ ನಾವು ನೋಡಿಕೊಂಡ್ರೆ 15ರಿಂದ 16 ಜನ ಕಂಟೆಸ್ಟೆಂಟ್ಗಳು ಮನೆ ಒಳಗಡೆ ಹೋಗ್ತಾಯಿದ್ರು. ಸೊ ಅದೇ ರೀತಿ ಅಂದರೆ ಗೈಸ್, ಅದೇ ರೀತಿ ಈ ಒಂದು ಸೀಸನಲ್ಲೂ ಕೂಡ 16ರಿಂದ 18 ಜನಗಳು ಹೋಗ್ಬೋದು ಅಂದ್ಬಿಟ್ಟು ಒಂದು ನ್ಯೂಸ್ ಇದೆ. ಅಂದರೆ ಅಫಿಷಿಯಲಿ ಅಂತ ಗೊತ್ತಿಲ್ಲ, ಬಟ್ 16ರಿಂದ 18 ಜನ ಹೋಗ್ಬೋದು. ಬಟ್ ಮಿನಿಮಮ್ ಅಂದ್ರೆ ಕೂಡ 16 ಜನ ಹೋಗ್ತಾರೆ, 18 ಜನ ಕೂಡ ಆಗಿರ್ಬೋದು. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಇನ್ಫ್ಯಾಕ್ಟ್ ಪ್ರೆಸ್ ಮೀಟಲ್ಲೇ ಇವರು ಯಾರಪ್ಪ ಬಿಗ್ ಬಾಸ್ ಟೀಮ್ ಅವ್ರು ಹೇಳಿದ್ರಲ್ಲಿ ಅಂದರೆ ಸ್ವಲ್ಪ ಜನಗಳನ್ನ ರಾಜಾರಾಣಿ ಶೋಲೆ ರಿವೀಲ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಮೇ ಬಿ 5 ಜನ, 6 ಜನ ಅಥವಾ 7 ಜನನ ಕೂಡ ಅಲ್ಲಿ ರಿವೀಲ್ ಮಾಡ್ಬೋದು. ಸೊ ಆ ಒಂದು 6 ಜನಕ್ಕೆ ನಾವು ವೋಟ್ ಮಾಡಿ ಅವ್ರು ಸ್ವರ್ಗಕ್ಕೆ ಹೋಗ್ತಾರೋ ಅಥವಾ ನರಕಕ್ಕೆ ಹೋಗ್ತಾರೋ ಅಂದ್ಬಿಟ್ಟು ನಮ್ಮ ಹತ್ರ ಒಂದು ವೋಟಿಂಗ್ ಮಾಡುವಂಥ ಒಂದು ಪವರ್ ಕೊಡ್ತಾರಂತೆ. ಸೊ ಅದು ಅಂದರೆ ಅದು ಜಿಯೋ ಸಿನಿಮಾದ ಎಲ್ಲೋ ಬಿಟ್ಟು ವೋಟ್ ಮಾಡ್ಬೇಕು ಅಂದ್ಬಿಟ್ಟು ಅದೆಲ್ಲನೂ ಕೂಡ ಒಂದು ವೀಡಿಯೋ ಮಾಡ್ಬಿಟ್ಟು ನಾನು ಶನಿವಾರ ಬೆಳಗ್ಗೆ ಹಾಕ್ತೇನಂತೆ. ಸೊ ನಿಮಗೆ ಈ ಒಂದು ಸೀಸನಲ್ಲಿ ಯಾವ ಥರದ ಕಂಟೆಸ್ಟೆಂಟ್ಗಳು ಬರ್ಬೋದು? ಯಾಕಂದರೆ ಸ್ವರ್ಗ ನರಕ ಅಂತಂದರೆ ತುಂಬ ಅಂದರೆ ತುಂಬ ಏನಂದರೆ ಫೈಟ್ಗಳು ತುಂಬ ಇರುತ್ತೆ ಈ ಸತಿ. ಇನ್ಫ್ಯಾಕ್ಟ್ ಲಾಸ್ಟ್ ಸೀಸನಲ್ಲಿ ನಾವು ಸಂಗೀತ ಮತ್ತು ವಿನಯ್ ನೋಡಿಕೊಂಡ್ರೆ, ಅಂದರೆ ಈ ಸೀಸನ್ ಕಂಪೇರ್ ಮಾಡ್ಕೊಂಡು ಅದು ತುಂಬ ತುಂಬ ಕಡಿಮೆ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಸ್ವರ್ಗ ನರಕ ಅಂತಂದರೆ ಸಿಕ್ಕಾಪಟ್ಟೆ ಫೈಟ್ಗಳು ಇದ್ದೇ ಇರುತ್ತೆ ಅಲ್ಲಿ. ಇನ್ಫ್ಯಾಕ್ಟ್ ಇವರು ಯಾರಪ್ಪ ನಮ್ಮ ಐಶ್ವರ್ಯ ರಂಗರಾಜನ್ ಅವರು ಏನಿದ್ದಾರೆ, ಅವರು ಅವರ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ, ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇಲ್ಲ ಅಂದ್ಬಿಟ್ಟು. ಯಾಕಂದರೆ ಅದು ಸರಿಗಂಪದಲ್ಲಿ ಅವರು ಅಂದರೆ ಸಾಂಗ್ ಹೇಳ್ಕೊಂಡು ಸಖತ್ತಾಗಿ ಬಂದಿದ್ರು, ಅಂದರೆ ಒಂದು ಒಳ್ಳೆ ಪ್ರತಿಭೆ ಸರಿಗಂಪಲ್ಲಿ ಇದ್ದವರು. ಅವ್ರು ಹೋಗ್ತಾರೆ ಅಂದ್ಬಿಟ್ಟು ತುಂಬಾ ತುಂಬ ನ್ಯೂಸ್ಗಳಿತ್ತು. ಇನ್ಫ್ಯಾಕ್ಟ್ ನಾನು ಕೂಡ ನನ್ನೊಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಅವರು ಕೂಡ ಹೋಗೋಕೆ ತುಂಬ ಚಾನ್ಸ್ ಇದೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಅಂದರೆ ಇವಾಗ ಅವರೇ ಅದೊಂದು ಇದರಲ್ಲಿ ಹಾಕೊಂಡಿದ್ದಾರೆ, ನಾನು ಹೋಗ್ತಾ ಇಲ್ಲ ಬಿಗ್ ಬಾಸ್ ಮನೆಗೆ ಅಂತ ಹೇಳ್ಬಿಟ್ಟು. ಗೈಸ್, ಅಂದರೆ ಯಾರಪ್ಪ ಅಂದರೆ ಯಾರದು ನಮ್ಮ ಲಕ್ಷ್ಮಣ್ ಅವರು ಏನಿದ್ದಾರೆ, ಲೇಖಿ ರೈಡರ್ ಅವರು, ಅವ್ರು ಆಲ್ಮೋಸ್ಟ್ ಹೋಗ್ಬೋದು ಅಂದ್ಬಿಟ್ಟು ಒಂದು ನ್ಯೂಸ್ ಇದೆ. ಬಟ್ ಅಫಿಷಿಯಲಿ ನ್ಯೂಸ್ ಅಂತೂ ಅಲ್ಲ. ಅವ್ರು ಹೋಗೋಕ್ಕೆ ತುಂಬಾ ತುಂಬ ಚಾನ್ಸಸ್ ಇದೆ ಅಂದ್ಬಿಟ್ಟು. ಮತ್ತು ನಮ್ಮ ಡಾಕ್ಟರ್ ಬ್ರೋ ಅವರು ಕೂಡ ಹೋಗ್ತಾ ಇಲ್ಲ, ಅದು ಕೂಡ ಅಫಿಷಿಯಲ್ ನ್ಯೂಸ್ ಬಂದಿದೆ. ಮತ್ತು ಯಾರಪ್ಪ ಇವರು ವರುಣ್ ವರ್ಷ ಆಯಿತು, ಅವರಿಬ್ಬರು ಯಾರಾದ್ರು ಒಬ್ಬರು ಹೋಗ್ಬೋದು ಅಂದ್ಬಿಟ್ಟು ನ್ಯೂಸ್ ಇದೆ. ಮತ್ತು ಗಿಚ್ಚಿಗಿಲಿ ಟೀಮ್ ಏನಿದೆ, ಸೊ ಆ ಟೀಮಲ್ಲೂ ಕೂಡ ನಮ್ಮ ಇವರು ಯಾರಪ್ಪ ಚಂದ್ರಪ್ರಭಾ ಅಥವಾ ನಮ್ಮ ಯಾರು ನಮ್ಮ ಹುಲಿ ಕಾರ್ತಿಕ್ ಅವ್ರು ಹೋಗಿ ಬಂದ್ಬಿಟ್ಟು ನ್ಯೂಸ್ ಇದೆ. ಸೊ ನೋಡೋಣ ಯಾರ್ಯಾರು ಬರಬೇಕು ನಿಮ್ಮ ಪ್ರಕಾರ, ಅಂದರೆ ಈ ಒಂದು ಬಿಗ್ ಬಾಸ್ ಸೀಸನ್ 11ಕ್ಕೆ, ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಬಿಗ್ ಬಾಸ್ ಮನೆ ನೋಡಿದ್ರಲ್ವಾ, ಸ್ವರ್ಗ ಮತ್ತು ನರಕ ಯಾವ ರೀತಿ ಕಾಣಿಸ್ತಾ ಇದೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋಲಿ. ಬಾಯ್.